Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೆಣ್ಮಕ್ಕಳಿಗೆ ಅತಿ ಅವಶ್ಯಕವಾಗಿ ಆಕರ್ಷಣೆ ಮಾಡತಕ್ಕಂಥ ಒಂದು ವಸ್ತುವಿನ ಬಗ್ಗೆ ಈ ಸಂಚಿಕೆ ಮುಖಾಂತರ ವಿಶೇಷವಾಗಿ ಮಹಿಳೆಯರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ವಸ್ತುವನ್ನು ಮಹಿಳೆಯರು ಎಷ್ಟೊಂದು ಇಷ್ಟಪಡ್ತಾರೆ ಅಂತಂದರೆ, ಅವರು ತಮ್ಮ ಗಂಡನನ್ನು ಬೇಕಾದರೂ ಬಿಟ್ಟಾರು, ಆದರೆ ಈ ವಸ್ತುವನ್ನು ಮಾತ್ರ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಪರಿಪಾಠ ನಮ್ಮ ಭಾರತ ದೇಶದಲ್ಲಿ ಮೊದಲಿನಿಂದಲೂ ಕೂಡ ನಡೆದು ಬರ್ತಾ ಇರತಕ್ಕಂಥದ್ದು ಒಂದು ಪರಿಪಾಠ ಅಂತಲೇ ಹೇಳ್ಬೋದು. ಹೀಗಿರುವಾಗ ಈ ಒಂದು ವಸ್ತು ನಿಜಕ್ಕೂ ಕೂಡ ಅಮೂಲ್ಯವಾದದ್ದು ಅನ್ನುವಂಥ ಭಾವನೆ ನನ್ನದು. ಯಾಕಂದರೆ ಗಂಡನಿಗಿಂತಲೂ ಕೂಡ ಹೆಚ್ಚು ಇಷ್ಟಪಡತಕ್ಕಂಥ ಈ ಒಂದು ವಸ್ತು ನಿಜಕ್ಕೂ ಕೂಡ ಹೆಣ್ಮಕ್ಕಳಿಗೆ ಹಾಗೂ ಮಕ್ಕಳಿಗೆ ಜೊತೆಗೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳಿಗೆ ಇದು ಅಚ್ಚುಮೆಚ್ಚು ಹಾಗೂ ಆಪದ್ ಬಾಂಧವ ಅಂತೇಳಿ ಈ ವಸ್ತುವನ್ನು ಕರೀತಾರೆ. ಹೀಗಿರಬೇಕಾದ್ರೆ ಈ ವಸ್ತು ಯಾವುದು, ಈ ವಸ್ತುವಿನಿಂದ ಅಂಥದ್ದೇನಿದೆ, ಅಂಥ ಒಂದು ಶಕ್ತಿ ಸಾಮರ್ಥ್ಯ ಇದರಲ್ಲಿ ಏನು ಅಡಗಿದೆ ಅಂತ ಕೇಳಿದರೆ, ನಿಜಕ್ಕೂ ಕೂಡ ನಾವು ಮಕ್ಕಳನ್ನು ಬಂಗಾರ, ನನ್ನ ಬಂಗಾರ ಅಂತೇಳಿ ಕರಿತೀವಿ. ಆಮೇಲೆ ಪ್ರೀತಿಯಿಂದ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ನೀನು ನನ್ನ ಮುದ್ದು ಬಂಗಾರ, ನೀನು ನನ್ನ ಮುದ್ದು ಬಂಗಾರ ಅಂತೇಳಿ ಕರಿತಿರ್ತಾರೆ. ಹೀಗಿರುವಾಗ ಅದೇ ಈ ಬಂಗಾರ ನಿಜಕ್ಕೂ ಕೂಡ ಇವತ್ತಿನ ನನ್ನ ಸಂಚಿಕೆಯ ಒಂದು ಕಥಾವಸ್ತು. ಹೀಗಿರಬೇಕಾದ್ರೆ ಈ ಒಂದು ಕಥಾವಸ್ತುವಿನ ಅಮೋಘವಾದಂಥ ಒಂದು ಕೆಲಸ ಕಾರ್ಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳಿಯಬೇಕಾದದ್ದು ನಮ್ಮ ಕರ್ತವ್ಯ. ಹೀಗಿರುವಾಗ ಯಾವುದೇ ಒಂದು ಆಪತ್ಕಾಲದಲ್ಲಿ ಹಾಗೂ ನಮ್ಮ ಮಕ್ಕಳ ಮದುವೆಗಳಲ್ಲಿ ಹಾಗೂ ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋಗಬೇಕಾದ್ರೆ ಹೆಣ್ಣುಮಕ್ಕಳು ಮೊದಲು ತಮ್ಮ ಮೈಮೇಲೆ ಹಾಕಿಕೊಳ್ತಿರ್ತಕ್ಕಂಥ ಬಂಗಾರ ನಿಜಕ್ಕೂ ಕೂಡ ಬೇರೆಯವರನ್ನು ಕೂಡ ಆಶ್ಚರ್ಯಚಕಿತರನ್ನಾಗಿ ಮಾಡ್ತಿರ್ತಕ್ಕಂಥ ಈ ಒಂದು ವಸ್ತು ನಿಜಕ್ಕೂ ಕೂಡ ಒಂದು ಅಮೋಘ ಒಂದು ಆಭರಣ ಅಂತಲೇ ಹೇಳ್ಬೋದು. ಯಾಕಂದರೆ ಬಂಗಾರ ಅಂದರೆ ಯಾರಿಗೆ ಪ್ರೀತಿ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಬಂಗಾರ ಅಚ್ಚು ಮೆಚ್ಚು. ಹೀಗಿರಬೇಕಾದ್ರೆ ಈ ಬಂಗಾರ ನಮ್ಮ ದೇಶದಲ್ಲಿ ಈಗ ಎಷ್ಟು ಅದರ ಬೆಲೆ ಅಂತ ನೀವು ಕೇಳಿದರೆ ಅದರ ತಲೆ ತಿರುಗಿ ಬೀಳುವಂಥ ಒಂದು ಪರಿಸ್ಥಿತಿ. ಹೀಗಿರಬೇಕಾದ್ರೆ ಒಂದು ತೊಲೆ ಬಂಗಾರವನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಈಗ 1 ಲಕ್ಷ ರೂಪಾಯಿಗಳು, 1 ಲಕ್ಷ ರೂಪಾಯಿಗಳನ್ನು ಕೊಟ್ಟಾಗ ಮಾತ್ರ ಈಗ ನಾವು ಒಂದು ತೊಲೆ ಬಂಗಾರವನ್ನು ಖರೀದಿ ಮಾಡ್ಬೋದು. ಆದರೆ ಇನ್ನು ಮೇಲೆ ಇನ್ನೊಂದು 3ರಿಂದ 4 ವರ್ಷಗಳ ವೇಟ್ ಮಾಡಿರಿ ನೀವು ಅಷ್ಟೇ. ಅಷ್ಟರಲ್ಲಿ ನಿಮಗೆ ಬಂಗಾರ ಇದಕ್ಕಿಂತ ಅರ್ಧಕ್ಕಿಂತ ಕಡಿಮೆ ಬೆಲೆಗೆ ನಿಮಗೆ ಸಿಗ್ತೈತಿ. ಜೊತೆಗೆ ನೀವೆಲ್ಲರೂ ಕೂಡ ಮೈತುಂಬ ಬಂಗಾರವನ್ನು ಹೇರಿಕೊಂಡು ಆರಾಮವಾಗಿ ಸಂತಸದಿಂದ ಮದುವೆ ಮುಂಜುವೆಗಳನ್ನಾದರೂ ಮಾಡಿರಿ, ಸಭೆ ಸಮಾರಂಭಗಳಿಗಾದರೂ ಹೋಗ್ರಿ. ನೀವು ಎಲ್ಲೇ ಹೋದರೂ ಕೂಡ ಬಂಗಾರಮ್ಮ ಬಂಗಾರಮ್ಮ ಅನ್ನುವಂಥ ಒಂದು ಹೆಸರನ್ನು ಪಡೆಯುವಂಥ ಕಾಲ ಬಂದೇ ಬರ್ತೈತಿ ಅನ್ನುವಂಥ ಒಂದು ಸದುದ್ದೇಶವನ್ನು kannadiga channel YTಯ ಮುಖಾಂತರ ನನ್ನೆಲ್ಲ ಸಹೋದರಿಯರಿಗೆ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಹೀಗಿರಬೇಕಾದ್ರೆ ಈ ಬಂಗಾರ ಅಷ್ಟು ಹೆಂಗೆ ಕಡಿಮೆ ಸಿಗ್ತೈತಿ ಅಂತ ನೀವು ಕೇಳ್ಬೋದು. ಸಿಗುತ್ತೆ. ಇನ್ಮೇಲೆ ಭಾರತಕ್ಕೆ ಬಂಗಾರ ಆಮದು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಉದ್ಭವ ಆಗುವುದಿಲ್ಲ. ಪ್ರತಿ ವರ್ಷ ನಮ್ಮ ದೇಶ 800 ಟನ್ ಬಂಗಾರವನ್ನು ವಿದೇಶಗಳಿಂದ ಆಮದು ಮಾಡಿಕೊಳ್ತೈತಿ, ಅಂದ್ರೆ ಕೊಂಡ್ಕೊಳ್ತೈತಿ. ಹಾಗಿರಬೇಕಾದ್ರೆ ನಮ್ಮ ದೇಶದಲ್ಲಿಯೇ ಸಾವಿರಾರು ಟನ್ ಬಂಗಾರ ಸಿಗಬೇಕಾದ್ರೆ ನಾವು ಯಾಕೆ ಬೇರೆದವ್ರ ಕಡೆಯಿಂದ ಬಂಗಾರವನ್ನು ಆಮದು ಮಾಡಿಕೊಳ್ಬೇಕು ನೀವು ಹೇಳಿ. ಹೀಗಿರುವಾಗ ಬಂಗಾರದ ವಿಷಯವಾಗಿಯೇ ನಮ್ಮ ದೇಶ ಹಾಗೂ ನಮ್ಮ ದೇಶವನ್ನು ಮೊಘಲರು ಆಳಿದರು, ಜೊತೆಗೆ ಬ್ರಿಟಿಷರು ಕೂಡ ಆಳಿದರು. ಹೀಗಿರಬೇಕಾದ್ರೆ ಅವರು ಬಂದದ್ದು ಬಂಗಾರದ ಒಂದು ಆಸೆಗಾಗಿ. ಹೀಗಿರಬೇಕಾದ್ರೆ ನಮ್ಮ ದೇಶದಲ್ಲಿ ಎಷ್ಟೊಂದು ಬಂಗಾರ ಇರಬೇಕು ಅನ್ನೋದನ್ನು ನೀವು ಊಹೆ ಮಾಡಿಕೊಳ್ಳಿ. ಇಂಥ ಒಂದು ಸಮಯದಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಬಂಗಾರದ ಬೆಲೆ ಏರಿಕೆ ಆದಾಗ ನಮಗೆ ನಮ್ಮ ಕೈಗೆ ಎಟುಕುವ ದರದಲ್ಲಿ ಬಂಗಾರ ಸಿಗತೈತಿ ಅಂತಂದರೆ ಯಾವ ಮಹಿಳೆಯರು ಬಿಟ್ಟಾರು ಹೇಳಿ ನೋಡೋಣ. ಹೀಗಿರುವಾಗ ಆ ಬಂಗಾರ ಎಲ್ಲಿ ಸಿಗ್ತೈತಿ ಹಾಗೂ ಆ ಬಂಗಾರ ಸಿಗಬೇಕಾದ್ರೆ ಇನ್ನು ಎಷ್ಟು ವರ್ಷ ನಾವು ಕಾಯಬೇಕು ಅನ್ನುವಂಥ ನೀವು ಮನಸ್ಥಿತಿ ನಿಮ್ಮಲ್ಲಿ ಇದ್ದರೆ ಅದನ್ನು ಕೂಡ ನಾನು ಈಗ ಪರಿಹರಿಸ್ತೀನಿ. ಹೀಗಿರುವಾಗ ಬಂಗಾರದ 18 ನಿಕ್ಷೇಪಗಳು ಸಿಕ್ಕಿರ್ತಕ್ಕಂಥ ಭಾರತದ ಒಂದು ರಾಜ್ಯದಲ್ಲಿ 18 ನಿಕ್ಷೇಪಗಳು ಸಿಕ್ಕಿವೆ. ಅದು ಕೂಡ ನಮ್ಮ ಭಾರತ ದೇಶದ ಒಂದು ರಾಜ್ಯವಾದಂಥ ಒಡಿಸ್ಸಾದಲ್ಲಿ 18 ನಿಕ್ಷೇಪಗಳು ಸಿಕ್ಕಿರ್ತಕ್ಕಂಥ ಪ್ರದೇಶಗಳು ಯಾವುವು ಅಂದರೆ ಸುಂದರ್ಗಢ ಹಾಗೂ ಉದಂಪಾದ್, ನವರಂಗ, ಇನ್ನೂ ಹಲವಾರು ಸ್ಥಳಗಳಲ್ಲಿ ಬಂಗಾರದ ನಿಕ್ಷೇಪಗಳು ಸಿಕ್ಕಿವೆ. ಆ ನಿಕ್ಷೇಪಗಳಲ್ಲಿ ಬಂಗಾರವನ್ನು ತೆಗಿಬೇಕಾದ್ರೆ ಸುಮಾರು 3ರಿಂದ 5 ವರ್ಷಗಳು ಬೇಕು. ಅಂದರೆ ಮೈನಿಂಗ್ OMC ಮತ್ತು GSI ಇವೆರಡು ಮಾಹಿತಿಯನ್ನು ನಮಗೆ ನೀಡಿವೆ. ಹೀಗಿರಬೇಕಾದ್ರೆ ಈ ಬಂಗಾರವನ್ನು ತೆಗಿಬೇಕಾದ್ರೆ ಇನ್ನೊಂದು 3ರಿಂದ 5 ವರ್ಷಗಳಾಗಬೇಕು. ಯಾಕಂದ್ರೆ ಅಲ್ಲಿ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡಬೇಕು ಹಾಗೂ ಲಕ್ಷಾಂತರ ಜನ ಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಬೇಕು. ಹೀಗೆ ಮಾಡಿಕೊಂಡು ಬಂಗಾರವನ್ನು ನಾವು ತೆಗೆದಾಗ ಆ ಬಂಗಾರ ನಮ್ಮ ಅನುಕೂಲಕ್ಕೇ ಬರ್ತೈತಿ, ನಮಗೆ ಕೈಗೆಟುಕುವ ದರದಲ್ಲಿಯೇ ಸಿಗ್ತೈತಿ ಅನ್ನುವಂಥ ಒಂದು ಒಳ್ಳೆಯ ಸಂಚಿಕೆಯನ್ನು ಈ ಸಂದರ್ಭದಲ್ಲಿ ನಿಮಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾಕಂದರೆ ಬಂಗಾರ ನಿಜಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಗಂಡು ಮಕ್ಕಳಿಗೆ ಬಂಗಾರ ಅವರು ಒಂದು ಕೈಯಲ್ಲಿ ಒಂದು ಉಂಗುರ, ಒಂದು ಬ್ರಾಸ್ಲೆಟ್ ಹೇಳಿದ್ಬಿಡಿ, ಒಂದು ಉಂಗುರ ಹಾಕ್ಕೊಂಡ್ರೆ ಎಷ್ಟು ಸುಂದರವಾಗಿ ಕಾಣಿಸ್ತಾರೆ. ಹೆಣ್ಮಕ್ಳು ಕೊರಳಲ್ಲಿ ಬಂಗಾರವನ್ನು ಹಾಕ್ಕೊಂಡು ಅವರು ತಿರುಗಾಡಿದರೆ ಅವರ ಒಂದು ಕಳೆ ಎಷ್ಟರ ಮಟ್ಟಿಗೆ ಇರ್ತೈತಿ ಅನ್ನೋದಕ್ಕೆ ಬಂಗಾರವೇ ಸಾಕ್ಷಿ. ಬಂಗಾರ ಚಿನ್ನ ಅಂತೇಳಿ ಕರೀತಾರೆ ಇದನ್ನೇ. ಚಿನ್ನ ಚಿನ್ನ ಅಂತೇಳಿ ಕರಿತೀವಲ್ಲ ನಾವು ಪ್ರೀತಿಯಿಂದ ನಮ್ಮ ಬಂಧುಗಳಿಗೆ, ಬಾಂಧವರಿಗೆ, ಮಕ್ಕಳಿಗೆ ಹಾಗೂ ಹೆಂಡತಿ ಗಂಡನಿಗೆ, ಗಂಡತಿ ಹೆಂಡತಿಗೆ ಕರಿತಿರ್ತಕ್ಕಂಥ ಈ ಚಿನ್ನ ನಿಜಕ್ಕೂ ಕೂಡ ಆ ಚಿನ್ನ ಅಂದ್ರೆ ವಾಸ್ತವ ಚಿನ್ನ ಇನ್ನು ಮೇಲೆ ನಮ್ಮೆಲ್ಲರಿಗೂ ಕೂಡ ಸಿಕ್ಕೇ ಸಿಗ್ತೈತಿ. ಅದನ್ನು ನಾವೆಲ್ಲರೂ ಕೂಡ ಉಪಯೋಗಿಸಿಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಇದು ಬ್ರಿಟಿಷರು ಕೂಡ ನಮ್ಮ ಬಂಗಾರ ಸಲುವಾಗಿಯೇ ನಮ್ಮ ದೇಶವನ್ನು ಆಳಿದರು. ಮೊಘಲರು ಕೂಡ ಬಂಗಾರದ ಸಲುವಾಗಿಯೇ ಆಳಿದರು. 6110ರಲ್ಲಿ ಮೊಘಲ್ ಚಕ್ರವರ್ತಿ ಆಗಿರ್ತಕ್ಕಂಥ ಅವರು ಕಂಜೂರ್ ಅನ್ನುವಂಥ ವ್ಯಕ್ತಿ, ಮೊಘಲರ ಸಾಮ್ರಾಜ್ಯದ ಚಕ್ರವರ್ತಿ ನಮ್ಮ ದೇಶಕ್ಕೆ ದಂಡೆತ್ತಿ ಬಂದು ನಮ್ಮ ದೇಶವನ್ನು ವಶಪಡಿಸಿಕೊಂಡು ಈ ದೇಶದಲ್ಲಿ ಇರ್ತಕ್ಕಂಥ ಬಂಗಾರದ ನಿಕ್ಷೇಪಗಳನ್ನು ಹುಡುಕಿದರೂ ಕೂಡ ಅವರಿಗೆ ಸಿಗಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಬಂಗಾರ ಎಲ್ಲರಿಗೂ ಸಿಗತೈತೆ ಅನ್ನೋದು ಸಾಧ್ಯ ಇಲ್ಲ. ಆದರೆ ನಮ್ಮ ದೇಶದವರಿಗೆ ಮಾತ್ರ ಸಿಕ್ಕೇ ಸಿಗ್ತೈತೆ ಅನ್ನೋದಕ್ಕೆ ಉದಾಹರಣೆ ಇವತ್ತಿನ ಈ ಸಂಚಿಕೆ. ಇನ್ನು ಮೇಲೆ ಬಂಗಾರದ ಕೊರತೆ ನಮಗೆ ಯಾರಿಗೂ ಆಗೋದಿಲ್ಲ. ಬಂಗಾರ ನಮಗೆ ಅತಿ ಅವಶ್ಯಕವಾಗಿ ಬೇಕಾಗಿದೆ. ನಮ್ಮ ಆಪತ್ಕಾಲದಲ್ಲಿ ಬಂಗಾರವೇ ನಮ್ಮನ್ನು ಕಾಪಾಡ್ತೈತಿ ಅನ್ನೋದಕ್ಕೆ ಈ ಒಂದು ಬಂಗಾರ ಸಿಗ್ತಿರ್ತಕ್ಕಂಥ ಒಂದು ಸಿಹಿ ಸುದ್ದಿನೇ ಸಾಕ್ಷಿ. ಹೀಗಿರುವಾಗ ಎಷ್ಟೋ ಜನ ಬಂಗಾರದ ಮದುವೆಗಳಲ್ಲಿ ಬಂಗಾರವನ್ನು ಒಂದು ತೊಲೆ ಅಂದ್ರೆ ಬಡವರಿಗೆ ಭಾಳ ಭಾಳ ಆಯಿತು. ಶ್ರೀಮಂತರಿಗೆ ಏನು ಬಿಡ್ರಿ, ಒಂದು ಕೆಜಿಗಟ್ಟಲೆ ಹಾಕ್ತಾರೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಕೆಜಿಗಟ್ಟಲೆ ಬಂಗಾರ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಕೂಡಿಟ್ಟಿರ್ತಕ್ಕಂಥ ಬಂಗಾರವನ್ನು ಹಾಕಬಹುದು. ಆದರೆ ಕೊಂಡು ತಂದು ಬಂಗಾರವನ್ನು ನಾನು ಕೆಜಿಗಟ್ಟಲೆ ನಾನು ನನ್ನ ಮಗಳಿಗೆ ಕೊಡ್ತೀನಿ, ನನ್ನ ಸೊಸೆಗೆ ಹಾಕ್ತೀನಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ಈ ಸದ್ಯ ನಾವು ಯಾರೂ ಇಲ್ಲ. ಹೀಗಿರಬೇಕಾದ್ರೆ ನಮಗೆ ಸಾಕಷ್ಟು ಪ್ರಮಾಣದಲ್ಲಿ ಸಾವಿರಾರು ಟನ್ ಬಂಗಾರ ನಮಗೆ ಸಿಗ್ತೈತಿ. ನಮ್ಮ ದೇಶವೂ ಕೂಡ ಬಂಗಾರಮಯವಾಗ್ತೈತಿ. ನಾವೆಲ್ಲರೂ ಕೂಡ ಬಂಗಾರವನ್ನು ಧರಿಸುವಂಥ ಕಾಲ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನಮಗೆ ಬರ್ತೈತಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತತ್ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸಾಕ್ಷಿ ಆಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಸಾಕ್ಷಿ. ಆದ್ದರಿಂದ ನೀವೆಲ್ಲರೂ ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಈ ಸಂಚಿಕೆಯನ್ನು ರಾಜ್ಯದ ಪ್ರತಿಯೊಬ್ಬರಿಗೂ ತಿಳಿಸ್ರಿ ಹಾಗೂ ನಿಮ್ಮೆಲ್ಲ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.